PRAYAGARAJ ನ KUMBA MELA ದಲ್ಲಿ ಮಂಗಳವಾರ ತಡರಾತ್ರಿ ಉಂಟಾದ ಕಾಲ್ತುಳಿತದಲ್ಲಿ ಮೃತಪಟ್ಟಿರುವ ರಾಜ್ಯದ BELAGAVI ಮೂಲದ ನಾಲ್ವರ ಪೈಕಿ ಎರಡು ಮೃತದೇಹಗಳನ್ನು ವಿಶೇಷ ವಿಮಾನ ಮೂಲಕ ಈಗಾಗಲೇ BELAGAVI ಗೆ ರವಾನಿಸಲಾಗಿದ್ದು, ಇನ್ನೆರಡು ಮೃತದೇಹಗಳ ಪಂಚನಾಮ ಕಾರ್ಯ ಮುಗಿದ ಬಳಿಕ ಇಂದು ಸಂಜೆ ವೇಳೆಗೆ BELAGAVI ಗೆ ರವಾನಿಸಲಾಗುತ್ತದೆ ಎಂದು ದೆಹಲಿ ವಿಶೇಷ ಪ್ರತಿನಿಧಿ ಮತ್ತು ಕಾಂಗ್ರೆಸ್ನ ಹಿರಿಯ ಮುಖಂಡರೂ ಆದ ಟಿಬಿ ಜಯಚಂದ್ರ ಅವರು ತಿಳಿಸಿದ್ದಾರೆ. ದುರ್ಘಟನೆ ನಡೆದ ಬೆನ್ನಲ್ಲಿಯೇ ಸರ್ಕಾರದ ಪರವಾಗಿ PRAYAGARAJ ನ ಸ್ಥಳಕ್ಕೆ ದೌಡಾಯಿಸಿದ ಅವರು ಮೃತರ ಸಂಬಂಧಿಕರನ್ನು ಭೇಟಿಯಾಗಿ ಸಾಂತ್ವನ ಹೇಳಿದರು. ಬಳಿಕ ಈ ಬಗ್ಗೆ ಮಾಹಿತಿ ಒದಗಿಸಿದ ಟಿಬಿ ಜಯಚಂದ್ರ ಅವರು ಹೇಳಿದ್ದು ಹೀಗೆ.
BELAGAVI ಯಿಂದ KUMBA MELA ಕ್ಕೋಸ್ಕರ PRAYAGARAJ ಗೆ ಕಳೆದಂಥ ಸುಮಾರು ಅರವತ್ತು ಜನದಲ್ಲಿ ಅಲ್ಲಿ ಕಾಲ್ತುಳಿತಕ್ಕೆ ಸಿಲುಕಿ ನಾಲ್ಕು ಜನ ಸತ್ತಿದ್ದಾರೆ. ಅದರಲ್ಲಿ ನಾಲ್ಕು ಜನದಲ್ಲಿ ಅಲ್ಲಿಂದ ನಾ ಎರಡು ಬಾಡಿ ಮೊದಲು ಬಂತು. ಅದನ್ನು ಯಾವುದೇ ರೀತಿಯಾದಂಥ ಟ್ರೀಟ್ಮೆಂಟ್ ಇಲ್ಲದೆ ರೀತಿಯಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಅದನ್ನು ಇಲ್ಲಿ ಟ್ರೀಟ್ಮೆಂಟನ್ನು ಮಾಡಿ ಅದನ್ನು ಎರಡು ಬಾಡಿನ ಈಗಾಗಲೇ BELAGAVI ಫ್ಲೈಟಿಗೆ ಕಳಿಸ್ಬೇಕು ಅಂತ ಹೇಳಿ ಕಳಿಸ್ಕೊಟ್ಟಿದೆ. ಬಹುಶಃ ಇನ್ನೊಂದು ಗಂಟೆ ಟೈಮ್ ಇದೆ, ಅಷ್ಟರೊಳಗಾಗಿ ತಲುಪ್ತದೆ ಅಂತಕ್ಕಂಥ ವಿಶ್ವಾಸ ಇದೆ. ಇನ್ನೆರಡು ಬಾಡಿ ಸದ್ಯಕ್ಕೆ ಬಂದಿದೆ. ಇನ್ನೆರಡು ಬಾಡಿ ರೆಡಿ ಆಗ್ತಕ್ಕಂಥದ್ದು ಇನ್ನೂ ಸ್ವಲ್ಪ ಟೈಮ್ ಆಗ್ತದೆ. ಇವತ್ತು BELAGAVI ಫ್ಲೈಟಿಗೆ ಕಳಿಸೋದಕ್ಕೆ ಸಾಧ್ಯ ಇಲ್ಲ, ಆಗಲ್ಲ. ಸಾಯಂಕಾಲ ಗೋವಾ ಫ್ಲೈಟ್ಗೆ ಕಳಿಸ್ತಕ್ಕಂಥ ಎಲ್ಲ ಸಿದ್ಧತೆಗಳು ನಡೆದಿದೆ.
ಈ ಕಾರ್ಯದಲ್ಲಿ ಟಿಬಿ ಜಯಚಂದ್ರ ಅವರಿಗೆ ಕಾಂಗ್ರೆಸ್ನ ಯುವ ಮುಖಂಡ ಮೃಣಾಲ್ ಹೆಬ್ಬಾಳ್ಕರ್ ಅವರು ಸಾಥ್ ನೀಡಿದರು. ಮೌನಿ ಅಮಾವಾಸ್ಯೆ ಪ್ರಯುಕ್ತ PRAYAGARAJ ನ ತ್ರಿವೇಣಿ ಸಂಗಮದಲ್ಲಿ ಶಾಹಿ ಸ್ನಾನ ಮಾಡಲೆಂದು ಜನ ಮುಗಿಬಿದ್ದ ವೇಳೆ ಉಂಟಾದ ನೂಕುನುಗ್ಗಲಿನಲ್ಲಿ ಕರ್ನಾಟಕದ ನಾಲ್ವರು ಸೇರಿದಂತೆ ಮೂವತ್ತು ಮಂದಿ ಸಾವನ್ನಪ್ಪಿದ್ದರು. ನೂರಾರು ಭಕ್ತರು ಗಾಯಗೊಂಡಿದ್ದರು. ಮೃತಪಟ್ಟವರಲ್ಲಿ BELAGAVI ಮೂಲದ ತಾಯಿ ಜ್ಯೋತಿ ಹತ್ತರವಾಠ್, ಮಗಳು ಮೇಘಾ ಹತ್ತರವಾಠ್, ಮಹಾದೇವಿ ಭಾವನೂರು ಮತ್ತು ಅರುಣ್ ಕೋಪರಡೆ ಎಂದು ಈಗಾಗಲೇ ಗುರುತಿಸಲಾಗಿದ್ದು, ಮೃತರ ಸಂಬಂಧಿಕರಿಗೆ ಮೃತದೇಹಗಳನ್ನು ಹಸ್ತಾಂತರಿಸುವ ಕಾರ್ಯ ಪ್ರಗತಿಯಲ್ಲಿದೆ. Bureau report, Samyukta Karnataka digital media.